Nayana Bhargava news ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಂಜಾರ ಮಹಾಸಭಾ ಬೆಂಬಲ. ವಾರ್ತೆಗಳ ವಿವರ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬಂಜಾರ ಸಮಾಜ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲ್ಗೂರ್ ಅವರನ್ನ ಬೆಂಬಲಿಸಲಿದೆ ಮತ್ತು ಈ ಬಾರಿ ಬಹುಮತದಿಂದ ಕಾಂಗ್ರೆಸ್ ಪಕ್ಷ ದೇಶದ ಚುಕ್ಕಾಣಿಯನ್ನ ಹಿಡಿಯಲಿದೆ ಎಂದು ಕರ್ನಾಟಕ ರಾಜ್ಯ ಬಂಜಾರ ಮಹಾಸಭಾ ಅಧ್ಯಕ್ಷ, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅರ್ಜುನ್ ರಾಠೋಡ್ ಹೇಳಿದರು. ಅವರು ರವಿವಾರ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯ ಪಲ್ಲವಿ ಪ್ಲಾಜಾ ಪಂಜುರ್ಲಿ ಹೋಟೆಲ್ ಮೇಲಿನ ಪ್ರೆಸ್ ಹಾಲ್ನಲ್ಲಿ ಬಂಜಾರ ಮಹಾಸಭಾದಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಬಂಜಾರ ಸಮಾಜದ ಕುರಿತು ಅತ್ಯಂತ ಕೀಳಾಗಿ ಮಾತನಾಡಿರುವ ಸಂಸದರು ಆಗಿರುವ ವಿಜಯಪುರ ಮೀಸಲು ಕ್ಷೇತ್ರದ ಬಿಜೆಪಿ ಘೋಷಿತ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಹೇಳಿಕೆಯನ್ನ ಬಂಜಾರ ಸಮಾಜ ಖಂಡಿಸಿದೆ. ಅಲ್ಲದೆ ಚುನಾವಣೆಯಲ್ಲಿ ಜಿಗಜಿಣಗಿ ಬಂಜಾರ ಸಮಾಜ ಮತ ಹಾಕದಂತೆ ನಿರ್ಧರಿಸಲಾಗಿದೆ. ರಾಜ್ಯದಲ್ಲಿ ಐದು ಸಾವಿರ ತಾಂಡ ಇದ್ದು ವಿಜಯಪುರದಲ್ಲೇ ಐದುನೂರ ಹದಿನೆಂಟು ತಾಂಡ, ಎರಡು ಲಕ್ಷ ನಲವತ್ತು ಸಾವಿರ ಮತಗಳಿವೆ. ಸಮಾಜವನ್ನ ಅವಮಾನಿಸಿರುವ ಜಿಗಜಿಣಗಿ ಅವರಿಗೆ ಬಂಜಾರ ಸಮಾಜ ಯಾರೂ ಮತ ಹಾಕಬಾರದು ಎಂದು ನಿರ್ಣಯಿಸಿದ್ದೇವೆ. ಬಂಜಾರ ಸಮಾಜದ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಕಾಂಗ್ರೆಸ್ ಪಕ್ಷದ ಬಗ್ಗೆ ಬಂಜಾರ ಸಮಾಜ ಬದ್ಧತೆ ತೋರಲಿದೆ ಎಂದರು.
ಸುಪ್ರೀಂ ಕೋರ್ಟಿಗೆ ಹೋಗಿ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಬಂಜಾರ, ಭೋವಿ, ವಡ್ಡರ್, ಕೊರ್ಚ, ಕೊರ್ಮ ಏನು ಈ ಜನಾಂಗದವರಿದ್ದಾರೆ, ಅಪ ಅಸ್ಪೃಶ್ಯರು, ಇವರನ್ನು ತೆಗೆದು ಹಾಕಬೇಕು, ಪರಿಶಿಷ್ಟ ಪಟ್ಟಿಯಿಂದಲೇ ತೆಗೆದು ಹಾಕಬೇಕಂಥೇಳಿ ಅವರು ಸುಪ್ರೀಂ ಕೋರ್ಟ್ಲಿಂದ ಕರ್ನಾಟಕದ ಹೈಕೋರ್ಟ್ ಮತ್ತು ಕರ್ನಾಟಕದ ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟು ಕೊಡಿಸಿದ್ದಾರೆ. ಇವತ್ತು ಒಂದು ತಪ್ಪು ಮಾಡಿದ್ದಾರೆ. ಇವತ್ತು ಅಲ್ಲಿ ಅಲ್ಲಿ ಇವರಿಗೆ ಛೀಮಾರಿಯಾಗಿದೆ. ಮತ್ತೆ ಅದಕ್ಕೆ ಕೈ ಹಾಕ್ತಕ್ಕಂಥ ಈ ನಾನಿನ್ನು ಆಗಲೇ ಹೆಸರು ಹೇಳಿದ್ದೀನಿ, ಮತ್ತೆ ಅವರ ಹೆಸರನ್ನು ಬಳಸಲಿಕ್ಕೆ ಹೋಗೋದಿಲ್ಲ. ಇಂಥವರಿಗೆ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಈಗೇನು ಪರಿಶಿಷ್ಟ ಪಟ್ಟಿಯಿಂದ ಬಿಡಬೇಕು ಅಂಥೇಳಿ ಇವತ್ತು ಬಂಜಾರ, ಕೊರ್ಚ, ಕೊರ್ಮ, ಭೋವಿ, ವಡ್ಡರ್, ದಲಿತ್, ಬಲಗೈ ಇವೆಲ್ಲ ಸಮಾಜಗಳು ಇವತ್ತು ಸಂಪೂರ್ಣವಾಗಿ ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಳ ಮೀಸಲಾತಿಯನ್ನು ನಾವೆಲ್ಲರೂ ಮತ್ತೊಮ್ಮೆ ಧಿಕ್ಕರಿಸ್ತೇವೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ ಸಾಹೇಬರವರಲ್ಲಿ, ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಲ್ಲಿ ಒಂದು ವಿನಂತಿ ಮಾಡ್ತೇವೆ, ಆಗ್ರಹ ಮಾಡ್ತೇವೆ. ಮುದ್ದೇಬಿಹಾಳ ತಾಲೂಕಿನ ಮುಖಂಡರ ಮುಖಾಂತರ ಇವತ್ತು ಬಂಜಾರ ಸಮಾಜ ಸಮಾಜದಲ್ಲಿ ಬರ್ತಕ್ಕಂಥ ಒಳ ಜಾತಿಗಳು ಮತ್ತು ಬಲ ಜಾತಿಗಳನ್ನು ಯಾವುದೇ ಕಾರಣಕ್ಕೆ ಇಂಥ ಚಾಳಿಯನ್ನು ಈ ಸರ್ಕಾರದಲ್ಲಿ ಯಾವ ಕಾರಣಕ್ಕೂ ಅವರು ಮಾಡೋದಿಲ್ಲ. ನಮ್ಗೆ ಭರವಸೆ ಇದೆ. ನಾನೀಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅವ್ರ ಜೊತೆ ಚರ್ಚೆನೂ ಮಾಡಿ ಸಹ ಬಂದಿದ್ದೀನಿ. ಅವ್ರು ಹೇಳಿದ್ದಾರೆ, ಅವರು ಯಾವ ಏನೇ ಸರ್ಕಾರ ಮಾಡಿದರೂ ಸಹ ತದನಂತರ ನಾವೇನು ಪರಿಶಿಷ್ಟ ಜಾತಿ ಇದರಲ್ಲಿ ಸೇರ್ಪಡೆಗೊಂಡಿವಿ, ಇವತ್ತು ಬಂಜಾರ, ಭೋವಿ, ಒಂಟರು ಇವೇನು ನಾವು ತದನಂತರ ಸೇರ್ಪಡೆಯಾಗಿವಿ, ಇವರನ್ನು ಯಥಾವತ್ತಾಗಿ ಈ ರಾಜ್ಯದಲ್ಲಿ ಮುಂದುವರಿತಾರೆ ಅನ್ನುವಂಥ ಭರವಸೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇವತ್ತು ನಾನು ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಮುದ್ದೇಬಿಹಾಳ ತಾಲೂಕಿನ ಬಂಜಾರ ಸಮಾಜ ಮತ್ತು ನಮ್ಮ ಇತರೆ ಸ್ನೇಹಿತ ಸಮಾಜಕ್ಕೆ ಇವತ್ತು ಬಿಜಾಪುರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ನಲವತ್ತೈದು ಲಕ್ಷ ಏನು ಮತದಾರರಿದ್ದೀವಿ, ಐದು ಸಾವಿರ ತಾಂಡಗಳ ಏನು ಜನ ಇದ್ದೀವಿ. ನಾವು ಯಾವ ಕಾರಣಕ್ಕೂ ಸಹ ಈ ಲೋಕಸಭಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಮಗೆ ಮೋಸ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಹಾಕಬಾರ್ದು ಅಂಥೇಳಿ ನಮ್ಮೆಲ್ಲ ಮುಖಂಡರ ಪರವಾಗಿ ಆಗ್ರಹವನ್ನು ಪಡಿಸ್ತೇನೆ.
ಬಂಜಾರ ಸಮಾಜವನ್ನ ಪರಿಶಿಷ್ಟ ಜಾತಿಯಿಂದ ಕೈಬಿಡುವಂತೆ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಸಂಸದ ರಮೇಶ್ ಜಿಗಜಿಣಗಿ, ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಈ ಹಿಂದೆ ಹುನ್ನಾರ ನಡೆಸಿದ್ದರು ಎಂದು ಅವರು ಆರೋಪಿಸಿದರು. ಹನ್ನೊಂದು ಬಾರಿ ಚುನಾವಣೆಯಲ್ಲಿ ಗೆದ್ದಿರುವ ಜಿಗಜಿಣಗಿ ಅವರು ನಮ್ಮ ನಮ್ಮ ಸಮಾಜದ ಬಗ್ಗೆ ಅಪಮಾನಕರವಾಗಿ ಮಾತನಾಡಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ವಿಜಯಪುರ ಮೀಸಲು ಕ್ಷೇತ್ರದ ಬಂಜಾರರ ಪ್ರತಿ ಮನೆ ಮನೆಗೆ ತೆರಳಿ ನಮ್ಮ ಸಮಾಜದ ಬಗ್ಗೆ ಹಗುರವಾಗಿ ಮಾತನಾಡಿರುವ ಜಿಗಜಿಣಗಿ ಅವರಿಗೆ ಮತ ಹಾಕದಂತೆ ಮನವಿಯನ್ನ ಮಾಡುತ್ತೇವೆ ಎಂದರು.
ಲೋಕಸಭಾ ಚುನಾವಣೆಗೆ ಬಿಜಾಪುರ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಈ ಸಂಸದರು ಕೇಂದ್ರ ಮಂತ್ರಿಯಾಗಿದ್ದರು ರಮೇಶ್ ಜಿಗಜಿಣಗಿ ಸಾಹೇಬರು. ಕೇಂದ್ರ ಮಂತ್ರಿಯಾಗಿ ಅವರಿಗೆ ನೀರು ಮತ್ತು ನೈರ್ಮಲ್ಯ ರಾಜ್ಯ ಖಾತೆ ಸಚಿವರನ್ನಾಗಿ ಕೇಂದ್ರ ಸರ್ಕಾರ ಮಾಡಿದ್ರು.
ಮೂವತ್ತಾರು ಸಾವಿರ ಕೋಟಿ ಇರ್ತಕ್ಕಂಥ ಒಂದು ಖಾತೆ ಇವತ್ತು ಬಿಜಾಪುರ ಜಿಲ್ಲೆಗೆ ಸುಮಾರು ಎಂಟು ನೂರ ಅರವತ್ತು ಗ್ರಾಮಗಳು ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲತಕ್ಕಂಥ ಮತ್ತು ನಿರಂತರ ನೀರನ್ನು ಪಡೀತಕ್ಕಂಥ ಗ್ರಾಮಗಳು, ಅವುಗಳಿಗೆ ಒಂದೇ ಒಂದು ಯೋಜನೆಯನ್ನು, ಒಂದೇ ಒಂದು ಶೌಚಾಲಯವನ್ನು ಈ ಜಿಲ್ಲೆಗೆ ಕೊಡಲಿಲ್ಲ. ಹಾಗಾಗಿ ಒಬ್ಬ ಸಚಿವರಾಗಿ, ಸಂಸದರಾಗಿ, ಹಲವಾರಿ ಹಲವು ಬಾರಿ ಸಚಿವರು, ಹಲವು ಬಾರಿ ಸಂಸದರಾಗಿ ಸುಮಾರು ಒಂಬತ್ತು ಸಲ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಇವತ್ತು ಬಿಜಾಪುರ ಜಿಲ್ಲೆ ಮತ್ತು ಯಾವುದೇ ಒಂದು ಜನಾಂಗಕ್ಕೆ ವೈಯಕ್ತಿಕವಾಗಿರ್ತಕ್ಕಂಥ, ಸಾಮೂಹಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಇವತ್ತು ಮೊನ್ನೆ ನಮ್ಮ ಬಂಜಾರ ಸಮಾಜದ ಅವ್ರ ಪಕ್ಷದದು ವೈಯಕ್ತಿಕ ವಿಚಾರ, ನಾನು ಮಾತನಾಡಬಾರ್ದು, ಆದರೂ ತಮ್ಮ ಗಮನಕ್ಕೆ ತರಬೇಕಾಗ್ತದೆ. ಅವರ ಕಚೇರಿಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿ ಹೋದಾಗ ನನ್ನ ತದನಂತರ ಪತ್ರಿಕಾ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮ ಸಮೂಹ ಮಾಧ್ಯಮದ ಬಳಗದವರು ಇವತ್ತೇನು ಅವ್ರಿಗೆ ಭೇಟಿಯಾಗಿ ಕೇಳಿದರು ಸಂಸದರಿಗೆ, ಏನು ಸರ ಹಿಂಗಿಂಗ ಅವರು ಕೇಳಾಕತ್ಯಾರ ಟಿಕೆಟ, ಏನಂತೀರಿ ನೀವು ಇದ್ರ ಬಗ್ಗೆ ಅಂತ ಕೇಳಿದಾಗ ಅವ್ರು ಏನಂದ್ರು ಅಂತ ಕೇಳಿದ್ರೆ, ಬಂಜಾರ ಸಮಾಜ ನನಗೇನೂ ಸಂಬಂಧ ಇಲ್ಲ, ಬಂಜಾರ ಸಮಾಜದ ಮತಾನೇ ಕೇಳಂಗಿಲ್ಲ, ಅವ್ರು ನನ್ನ ಮನೆ ಮುಂದೆ ಬರುವುದು ಅವಶ್ಯಕತೆ ಇಲ್ಲ. ಹಂಗಾಗಿ ಅದನ್ನು ಅದನ್ನು ತಾವೆಲ್ಲರೂ ಈಗಾಗಲೇ ಸಮೂಹ ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ತಾವೆಲ್ಲರೂ ಸವಿಸ್ತಾರವಾಗಿ ಕೇಳ್ಕೊಂಡಿದ್ದೀರಿ. ಆದರೆ ನಾನು ಇಷ್ಟು ಹೇಳಕ್ಕೆ ಬಯಸ್ತೇನೆ, ಒಬ್ಬ ಸಮಾಜ, ಬಂಜಾರ ಸಮಾಜ, ಸ್ವಾಭಿಮಾನಿ ಸಮಾಜ, ಇವತ್ತೇನೋ ಈ ಸಮಾಜಕ್ಕೆ ಕೀಳಾಗಿ ಮಾತನಾಡಿರ್ತಕ್ಕಂಥ ರಮೇಶ್ ಜಿಗಜಿಣಗಿಯವರಿಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಒಂದು ಮಾತನ್ನು ಹೇಳಿದ್ವಿ, ಕ್ಷಮೆಯನ್ನು ಕೇಳಬೇಕು ಅಂತ ಹೇಳಿ. ಕೇಳೋದಿಲ್ಲ ಅಂತ ಹೇಳಿದ್ರು ಅವರು, ಪ್ರಧಾನ ಒಂದು ಎರಡು ಮೂರು ಸಲ ಹೇಳಿದ್ರು ಕೇಳೋದಿಲ್ಲ ಅಂತ ಹೇಳಿ. ಆಮ್ಯಾಗ ಎಲ್ಲ ಕಡೆ ಜನ, ಎಲ್ಲ ತಾಂಡಾ ಜನರು ಮತ್ತು ಎಲ್ಲ ಎಲ್ಲ ಕೆಲವು ಪ್ರಮುಖರುಗಳು ವಿರೋಧವನ್ನು ವ್ಯಕ್ತ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ತದನಂತರ ಬಿಜಾಪುರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಕ್ಷಮೆಯನ್ನು ಕೇಳಿದ್ದಾರೆ. ಹಾಗಾಗಿ ಕ್ಷಮೆ ಕೇಳಿದರೂ ಸಹ ಇವತ್ತು ನಮ್ಮನ್ನು ಒಂದು ಕೀಳುಮಟ್ಟಕ್ಕೆ ಮಾತನಾಡಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರಿಗೆ ಈ ಸಲ ಬಂಜಾರ ಸಮಾಜ ಯಾವ ಕಾರಣಕ್ಕೂ ಮತವನ್ನು ಚಲಾಯಿಸುವುದಿಲ್ಲ. ಜಿಲ್ಲೆಯಲ್ಲಿರ್ತಕ್ಕಂಥ ಎರಡು ಲಕ್ಷ ನಲವತ್ತು ಸಾವಿರ ಮತದಾರರು ನೂರಕ್ಕೆ ನೂರರಷ್ಟು ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಆಲಗೂರ್ ಅವರಿಗೆ ಮತವನ್ನು ಚಲಾಯಿಸ್ತೀವಿ ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇದರ ಜೊತೆಗೆ ಈ ಜಿಲ್ಲೆಗೆ ಯಾವುದೇ ಕೊಡುಗೆಯನ್ನು ನೀಡದ ಇವತ್ತು ರಾಜ್ಯ ರಾಜ್ಯದಲ್ಲಿ ಕೇಂದ್ರದಲ್ಲಿ ಹತ್ತು ವರ್ಷಗಳ ಕಾಲ, ಹತ್ತು ಹದಿನೈದು ವರ್ಷಗಳ ಕಾಲ ಲೋಕಸಭಾ ಸದಸ್ಯರಾಗಿದ್ದಾರೆ. ಒಂದೇ ಒಂದು ಇವತ್ತು ಫ್ಯಾಕ್ಟ್ರಿಗಳಾಗಲಿ ಅಥವಾ ಯುವಕರಿಗೆ ಕೆಲಸವನ್ನು ಕೊಡತಕ್ಕಂಥ ಯೋಜನೆಗಳಾಗಲಿ ಅಥವಾ ಕುಡಿಯುವ ನೀರಿನ ಯೋಜನೆಗಳಾಗಲಿ, ಒಂದೇ ಒಂದು ಕೆಲಸ ಲೋಕಸಭಾ ಸಂಸದರು ಆಗಿ ಮಂತ್ರಿಗಳಾಗಿ ರಮೇಶ್ ಜಿಗಜಿಣಗಿ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಮುಖಂಡರ ಜೊತೆ ಸಂಪರ್ಕ ಮಾಡಿ ರಾಜ್ಯದ ಎಲ್ಲ ಮುಖಂಡರ ಜೊತೆ ಸಂಪರ್ಕ ಮಾಡಿ ಮತ್ತು ವಿಶೇಷವಾಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾವು ಏನು ನಿರ್ಧಾರ ತಗೋಬೇಕು? ನಮ್ಮ ಸಮಾಜ ಒಂದೇ ಕಡೆ ಇರಬೇಕಲ್ಲ. ಇವತ್ತು ಮುಸ್ಲಿಂ ಬಾಂಧವರು ಒಂದೇ ಕಡೆ ಇರ್ತಾರೆ, ಅವ್ರು ಎಲ್ಲಿದ್ರು ಒಂದ್ ಕಡೆ ಇರ್ತಾರೆ. ಕೆಲವೊಂದು ಜನ ಒಂದು ಕೆಲವೊಂದು ಕಮ್ಯುನಿಟಿ ಅದ ಒಂದೇ ಕಡೆ ಇರ್ತಾರೆ. ನಾವು ಯಾವ ಕಡೆ ಇರಬೇಕು, ವಿಧಾನಸಭೆಯಲ್ಲಿ ಹೆಂಗಿದ್ದೀವಲ್ಲ ಹಂಗಿರ್ಬೇಕು ಅಂತೇಳಿ ನನಗೆ ಅವರು ಎಲ್ಲರೂ ಮಾರ್ಗದರ್ಶನ ಮಾಡಿದ್ರು. ಎಲ್ಲ ಜಿಲ್ಲೆಯ ಮುಖಂಡರು ಮಾರ್ಗದರ್ಶನ ಪಡೆದುಕೊಂಡೇ ಈ ಪತ್ರಿಕಾಗೋಷ್ಠಿಯನ್ನು ಅಲ್ಲಿ ನಾವು ಇದನ್ನು ಮಾಡಿದ್ವಿ. ಮತ್ತು ವಿಶೇಷವಾಗಿ ನಮ್ಮ ಸಂಸದರು ಈ ರೀತಿ ನಮ್ಮನ್ನು ಕೀಳಾಗಿ ಮಾತನಾಡಿರ್ತಕ್ಕಂಥದ್ದು ತಮ್ಗೆ ಗೊತ್ತಿದೆ, ವಿಡಿಯೋ ಇದೆ, ನನ್ನ ಹತ್ರ ನೀವು ಬೇಕಂದ್ರೆ ತೋರಿಸ್ತೀನಿ. ಈ ರೀತಿ ಅವರು ಮಾತನಾಡಿದ್ದು ಅದು ಖಂಡಿಸ್ತೀವಿ. ಯಾಕಂತಂದ್ರೆ ಅವರಿಗೆ ಭಾಳಷ್ಟು ಸಲ ಚುನಾವಣೆ ಗೆದ್ದು ಅವರಿಗೆ ಏನೋ ಏನೋ ಯಾರೂ ಕಣ್ಣಾಗ ಕಾಣ್ತಾ ಇದೆ ಸರ್. ಭಾರತೀಯ ಜನತಾ ಪಕ್ಷದಲ್ಲಿನೂ ಜನ ನಮ್ಮ ಜನ ಇದ್ದಾರೆ, ಅವರು ಈಗ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ. ನಾವು ಎಷ್ಟೇ ಕೆಲಸ ಮಾಡಿದರೂ ಈ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಮತ್ತು ಚಿತ್ರದುರ್ಗದ ಅಭ್ಯರ್ಥಿ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ಒಳ ಮೀಸಲಾತಿಯಲ್ಲಿ ಏನು ಅನ್ಯಾಯ ಮಾಡಿದ್ದಾರೆ, ಅದರ ಅದರ ಉತ್ತರ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜನ ಕೊಡ್ತಾರೆ. ಅದರ ಬಗ್ಗೆ ಎರಡು ಮಾತಿಲ್ಲ. ಯಾರು ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ಇಷ್ಟು ದಿವಸ ಏನೇನು ಕಂಡೀರಿ, ಏನೇನು ಒಳ ಮೀಸಲಾತಿಯಲ್ಲಿ ನಿಮಗೆ ದ್ರೋಹ ಆಗ್ಯದ ಎಲ್ಲ ಗೊತ್ತಿದ್ದು ಬಾಯಿ ಮುಚ್ಕೊಂಡಿದ್ದೀರಿ. ತಾವೆಲ್ಲರೂ ಈ ಸಲ ಹೊರಗೆ ಬಂದು ಓಪನ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಈ ರಾಜ್ಯದಲ್ಲಿ ಬಂಜಾರ ಸಮಾಜ ಬೆಂಬಲಿಸಬೇಕನ್ನೋದು ನನ್ನ ವಿನಂತಿ.
ಪತ್ರಿಕಾಗೋಷ್ಠಿಯಲ್ಲಿ ಬಂಜಾರ ಸಮಾಜದ ಮುಖಂಡರಾದ ತಾವರಪ್ಪ ಜಾಧವ್, ಸಂತೋಷ್ ಚವಾಣ್, ಚಿಂತಾಮಣಿ, ಪಾಂಡು ರಾಠೋಡ್, ಸೇವಾಲಾಲ್, ಲಕ್ಷ್ಮಣ್ ಲಮಾನಿ, ರಾಜು ನಾಯಕ್, ಯಮನೂರಿ ಲಮಾನಿ, ಚಂದ್ರಕಾಂತ್ ಮೇಲ್ಮನಿ, ಅಪ್ಪಣ್ಣ ನಾಯಕ್, ಸತೀಶ್ ಚವಾಣ್, ಶ್ರೀಕಾಂತ್ ರಾಠೋಡ್, ಬಸವರಾಜ್ ಲಮಾನಿ, ರವಿ ನಾಯಕ್, ಕೃಷ್ಣ ರಾಠೋಡ್, ದಲಿತ ಮುಖಂಡರಾದ ಸಿಜಿ ವಿಜಯಕರ್, ಬಸಲಿಂಗಪ್ಪ ಬಿದ್ರುಕುಂದಿ ಮತ್ತಿತರರು ಉಪಸ್ಥಿತರಿದ್ದರು.